ಪುರಾಣಗಳು ಹೇಳುವುದೇನೆಂದರೆ, ಒಂದು ಘೋರ ಯುಗದಲ್ಲಿ ಮಹಿಷಾಸುರ ಎಂಬ ದುಷ್ಟ ರಾಕ್ಷಸನು ಬೆಳೆದನು. ಅವನು ಬ್ರಹ್ಮದೇವರಲ್ಲಿ ಕಠಿಣ ತಪಸ್ಸು ಮಾಡಿ ಬ್ರಹ್ಮನಿಂದ ವರ ಪಡೆದಿದ್ದ. ಅದೇನೆಂದರೆ, ಯಾವ ದೇವ, ನರ ಮತ್ತು ಅಸುರ ಯಾವುದೇ ಗಂಡು ಜೀವಿಯಿಂದ ನನ್ನ ಸಾವು ಸಂಭವಿಸಬಾರದು, ನಾನು ಕೇವಲ ಒಬ್ಬ ಸ್ತ್ರೀಯಿಂದ ಅಂತ್ಯವಾಗಬೇಕೆಂದು ಬಹಳ ಜಾಣ್ಮೆಯಿಂದ ವರ ಪಡೆದುಕೊಂಡಿದ್ದ. ಇಂಥದ್ದೊಂದು ವರದಿಂದ ನನಗೆ ಸಾವೇ ಬಾರದೆಂದು, ಒಬ್ಬ ಸ್ತ್ರೀಯಿಂದ ತನ್ನನ್ನು ನಾಶಪಡಿಸಲು ಸಾಧ್ಯವಾಗದೆಂದು ಅತ್ಯಂತ ಅಹಂಕಾರದಿಂದ ಅಟ್ಟಹಾಸ ಮೆರೆಯುತ್ತಿದ್ದ. ಭೂಲೋಕ, ದೇವಲೋಕ ಎಲ್ಲೆಲ್ಲೂ ಇವನ ಉಪಟಳವನ್ನು ಸಹಿಸಲಾರದೆ ಕಂಗಾಲಾದ ದೇವತೆಗಳು ಬ್ರಹ್ಮ, ವಿಷ್ಣು, ಮಹೇಶ್ವರರ ಮೊರೆ ಹೋದರು. ಆಗ ತ್ರಿಮೂರ್ತಿಗಳಾದ ನಮ್ಮ ಬ್ರಹ್ಮ, ವಿಷ್ಣು ಮತ್ತು ಮಹೇಶ್ವರರು ತಮ್ಮ ದಿವ್ಯ ಶಕ್ತಿಯಿಂದ ಒಂದು ಅದ್ಭುತವಾದ ಅಸಾಧಾರಣ ಚೈತನ್ಯವೊಂದು ಉದ್ಭವಗೊಂಡಿತು. ಆಗ ಅನೇಕ ದೇವಾನುದೇವತೆಗಳು ತಮ್ಮ ತಮ್ಮ ಶಕ್ತಿ ಹಾಗೂ ಆಯುಧಗಳನ್ನು ನೀಡಿ ಅಮೋಘ ಮತ್ತು ಪ್ರಬಲ ಸ್ತ್ರೀ ಶಕ್ತಿಯಾಗಿ ಮಾತೆ ದುರ್ಗಾದೇವಿಯ ಸೃಷ್ಟಿಯಾಯಿತು. ಮತ್ತೊಂದೆಡೆ ಮಹರ್ಷಿ ಕಾತ್ಯಾಯನರು ತಮ್ಮ ತಪಸ್ಸಿನಲ್ಲಿ ದೇವಿಯನ್ನು ಕಂಡು ತನ್ನ ಮಗಳಾಗಿ ಜನ್ಮ ತಾಳುವಂತೆ ಪ್ರಾರ್ಥಿಸಿದರು. ತೇಜಸ್ಸಿನಿಂದ ಉಂಟಾದ ದೈವಿಕ ರೂಪವು ಕಾತ್ಯಾಯನ ಋಷಿಯ ಮಗಳಾಗಿ ಜನಿಸಿದ ಕಾರಣ ಆ ದೇವಿಗೆ ಕಾತ್ಯಾಯನಿ ಎಂಬ ಹೆಸರು ಬಂತು. ಕಾತ್ಯಾಯನಿ ದೇವಿ ಮಹಿಷಾಸುರನ ವಿರುದ್ಧ ಸಮರಕ್ಕೆ ಸಿದ್ಧವಾಗಿ ದೇವತೆಗಳನ್ನು ಒಟ್ಟುಗೂಡಿಸಿ ಯುದ್ಧಕ್ಕೆ ಧ್ವಜ ಹಾರಿಸಿ ಸಿಂಹದ ಮೇಲೆ ಕುಳಿತಳು. ಮಹಿಷಾಸುರ ಒಬ್ಬ ಮಾಯಾವಿ ರಕ್ಕಸನಾಗಿದ್ದು ಅನೇಕ ರೂಪಗಳಾದ ಗಜರೂಪ, ಸಿಂಹರೂಪ, ಮನುಷ್ಯರೂಪ, ಮಹಿಷರೂಪ ಹೀಗೆ ವಿಧ ವಿಧವಾದ ರೂಪಗಳಾಗಿ ಹೋರಾಡಿದನು. ಆದರೆ ಅವನ ಎಲ್ಲ ಮಾಯೆಯು ರೂಪರೂಪಾಂತರಗಳು ವ್ಯರ್ಥವಾದವು. ಕೊನೆಯಲ್ಲಿ ಮಹಿಷಾರೂಪದಲ್ಲಿಯೇ ಅವನನ್ನು ದೇವಿ ಕಾತ್ಯಾಯನಿ ತನ್ನ ಖಡ್ಗದಿಂದ ಕತ್ತರಿಸಿ ನಾಶ ಮಾಡಿದಳು. ನಂತರ ಮಹಿಷಾಸುರ ಮರ್ದಿನಿ ಎಂದು ಹೆಸರುವಾಸಿಯಾದರು ದೇವಿ ಕಾತ್ಯಾಯಿನಿ. ದೇವಿ ಕಾತ್ಯಾಯಿನಿ ಆರಾಧನೆಯಿಂದ ಭಕ್ತರಿಗೆ ಶಕ್ತಿ, ಧೈರ್ಯ ಹಾಗೂ ಆತ್ಮವಿಶ್ವಾಸ ದೊರೆಯುತ್ತದೆ. ಜೀವನದಲ್ಲಿನ ಅಡೆತಡೆಗಳನ್ನು ದೂರ ಮಾಡಿ ಸಾಧನೆಗೆ ದಾರಿ ಮಾಡಿಕೊಳ್ಳುತ್ತಾ ನಾವೆಲ್ಲರೂ ದೇವಿಯ ಕೃಪೆಗೆ ಪಾತ್ರರಾಗೋಣ.